ಜನಪದ ಲೋಕದಾಗ ಸರ್ ನನಗೊಬ್ಬ ಯಾರ ಗುರು ಅಂತಿದ್ರೆ ಅದು ಇದ ವ್ಯಕ್ತಿನ. ಇವತ್ತು ಅವ ಜನಪದ ಲೋಕ ಬಿಟ್ಟು ಸ್ವಲ್ಪ ದೂರ ಆಗಿರ್ಬೋದು, ಯಾಕಂದ್ರ ಪ್ರಾಬ್ಲಮ್ದಿಂದ. ಬಟ್ ನಮ್ಮನ್ನ ಒಂದು ಜನಪದ ಲೋಕದಾಗ ನೀವು ಮುಂದೆ ಬೆಳಿರೋ ತಮ್ಮ, ನಾವು ಹಿಂದೆ ಅಂತೇಳಿ ಒಂದು ದಾರಿ ದೀಪ ತೋರ್ಸೋರ್ ಬೇಕಾಗಾರ ಫಸ್ಟ್. ಆ ದಾರಿ ದೀಪ ತೋರಿಸಿದಂತ ವ್ಯಕ್ತಿ ಇದೇ ಊರವರು. ಫಸ್ಟ್ ನಾವು ಹಾಡ್ಬೇಕಾದ್ರ ಈ ಊರಿಗೆ ಬಂದ
ಸ್ಟೇಜ್ ಮೇಲೆ ಕೂಡ ಬಾಳು ಬೆಳಗುಂದಿ ಅವರ ಹೇಳ್ಕೊಂಡಾರ, ನನಗೆ ಮೊದಲ ಗುರು ಅಂತ ಯಾರು ಇದ್ರೆ ಅದು ಈ ವ್ಯಕ್ತಿನೇ ಅಂತಂದು ಹೇಳಿ. ಬಾಳು ಬೆಳಗುಂದಿ ಅವರಿಗೆ ಜನಪದ ಹಾಡು ಮತ್ತು ಸಾಹಿತ್ಯ ಬರೆಯಲು ಕಲಿಸಿದಂಥ ವ್ಯಕ್ತಿಯ ಪರಿಚಯ ಮಾಡಿಕೊಡ್ತೇನೆ. ಬಾಳು ಬೆಳಗುಂದಿ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ಅವ್ರ ಹೆಸರನ್ನ ಖುದ್ದಾಗಿ ಅವರು ಸ್ಟೇಜ್ ಮೇಲೆ ಹೇಳ್ಕೊಂಡಾರ. ಈ ವ್ಯಕ್ತಿ ಇಲ್ಲ ಅಂದಿದ್ರೆ ನಾನು ಈ ಮಟ್ಟಿಗೆ ಬೆಳೀತಾ ಇರಲಿಲ್ಲ ಮತ್ತು ನಿಮ್ಮ ಎದುರಿಗೆ ನಿಂತ್ಕೊಂಡೆ ಸ್ಟೇಜ್ ಮ್ಯಾಗ ಈ ಥರ ಮಾತಾಡ್ತಾ ಇರಲಿಲ್ಲ. ಬಾಳು ಬೆಳಗುಂದಿ ಅಂದ್ರೆ ಯಾರು ಅಂತ ಗೊತ್ತೇ ಆಗ್ತಿರಲಿಲ್ಲ. ಈ ವ್ಯಕ್ತಿ ನನಗೆ ಸಾಹಿತ್ಯ ಬರೆಯೋಕೆ ಮತ್ತು ಜನಪದ ಹಾಡು ಹಾಡೋಕೆ ಕಲಿಸ್ಲಿಲ್ಲ ಅಂದ್ರೆ ಅಂತಂದೇಳಿ ಅವರೇ ಒಂದು ಖುದ್ದಾಗಿ ಸ್ಟೇಜ್ ಮ್ಯಾಗ ಹೇಳ್ಕೊಂಡಾರ ಬಾಳು. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತಂದು ಹೇಳ್ತಾ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತೈತಿ ಅಂತಂದು ಹೇಳ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈತನ ವಿಡಿಯೋ ಯಾರ ಬಗ್ಗೆ ಐತಿ ಅಂತಂದ್ರೆ ಅಚ್ಚುಮೆಚ್ಚಿನ ಗಾಯಕ, ಜನಪದ ಉತ್ತರ ಕರ್ನಾಟಕದ ಫೇಮಸ್ ಗಾಯಕ ಆಗಿರ್ತಕ್ಕಂಥ ಸರಿಗಮ ಸೀಸನ್ 21ರಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥ ಗಾಯಕ ಬಾಳು ಬೆಳಗುಂದಿ ಅವರ ಬಗ್ಗೆ, ಹೆಂಗೆ ಜನಪದ ಫೀಲ್ಡಿಗೆ ಹೆಂಗೆ ಬಂದರು ಅನ್ನೋದ ಇದೊಂದು ವಿಡಿಯೋದಾಗ ಪರಿಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನಿಮ್ಗೆ. ಮೊದಲು ಇವರ ಕುರಿ ಕಾಯ್ತಿದ್ರು, ಆಮೇಲೆ ಕುರಿ ಕಾಯ್ಕೊಂತಂಗೆ ಇವರದೇ ಶೈಲಿಯಲ್ಲಿ ಹಾಡುಗಳನ್ನ ಬರೆಯಕತ್ತರು. ಬಟ್ ಇವರಿಗೆ ಸಪೋರ್ಟಿವ್ ಆಗಿ ಹೆಂಗೆ ಹಾಡೋದು, ಏನು ಹಾಡೋದು ಅಂತಂದೇಳಿ ಮಾಹಿತಿ ಇದ್ದಿದ್ದಿಲ್ಲ. ಅದಕ್ಕಾಗಿ ನಮ್ಮ ಊರಿನವ್ರ ಹತ್ರ ಬರ್ತಾರೆ. ಅದು ನಮ್ಮ ಊರಿನಲ್ಲಿ ಮೊಟ್ಟ ಮೊದಲಿಗೆ ಜನಪದ ಫೀಲ್ಡಿನಾಗ ಸ್ವಲ್ಪ ಅವರದೇ ಆದಂಥ ಛಾಪನ್ನು ಮೂಡಿಸಿದವರಂದ್ರೆ ವಾಸು ಬರಗುಂಡಿ ಅವರು. ಸುಮಾರು ಬಹಳ ವರ್ಷದಿಂದ ಅವರು ಹಾಡನ್ನು ಬರಿತಿದ್ರು ಮತ್ತು ಸಾಹಿತ್ಯ ಕೂಡ ಬರಿತಿದ್ರು. ಅವರು ಸಾಹಿತ್ಯ ಬರೆಯೋದಕ್ಕಿಂತನೂ ಹಾಡು ಚೆನ್ನಾಗಿ ಹಾಡ್ತಿದ್ರು. ಸಿಕ್ಕಾಪಟ್ಟೆ ವಾಯ್ಸ್ ಇತ್ತು. ಇತ್ತಿತ್ತಲಾಗ ಅವರು ಬಿಟ್ಬಿಟ್ಟಾರೆ ಮನೆ ಪ್ರಾಬ್ಲಮ್ ಇದ್ದದ ಕಾರಣ. ಬಟ್ ಬಾಳು ಬೆಳಗುಂದಿ ಅವರಿಗೆ ಜನಪದ ಹಾಡುಗಳನ್ನು ಬರೆಯೋಕೆ ಮತ್ತು ಅವರಿಗೆ ಹಾಡೋದಕ್ಕೆ ಸಪೋರ್ಟ್, ತುಂಬ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಅಂದ್ರೆ ಇವು ನಮ್ಮ ಊರಿನ ಬಾಳು ಬೆಳಗುಂದಿ ಅವರಿಗೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಯಾರಂದ್ರೆ ನಮ್ಮ ಊರಿನ ವ್ಯಕ್ತಿ. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಯಾಕಂದ್ರೆ ಆ ಟೈಮ್ದಾಗ ಇವನು ಈ ಥರ ಬೆಳಿತಾನ ಅನ್ನೋ ಉದ್ದೇಶ ಕೂಡ ಇವ್ರದ್ದಾಗಿರಲಿಲ್ಲ. ಏನೋ ಒಂದು ಹುಡುಗಿ ಸಪೋರ್ಟ್ ಮಾಡಬೇಕು, ಮಾಡಿದ್ದಾರೆ. ಬಟ್ ಅವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಮತ್ತು ಬೆಳೆದು ಕೂಡ ಸ್ಟೇಜ್ ಮೇಲೆ ಇವರನ್ನು ಕರೆಸಿ ಇವರ ನಮ್ಮೂರಲ್ಲಿ ಬಂದು ನಾನು ಈ ಲೆಕ್ಕಕ್ಕೆ ಬೆಳೆಯಕಂದ್ರೆ ಈ ವ್ಯಕ್ತಿನೇ ಕಾರಣ ಅಂತಂದು ಹೇಳಿ ಹೆಗಲ ಮೇಲೆ ಕೈ ಹಾಕಿ ಮಾತಾಡಿಸಿದಾರಲ್ಲ, ಅದು ಬಾಳು ಬೆಳಗುಂದಿ ಅವ್ರದ್ದು ದೊಡ್ಡ ಗುಣ. ಮತ್ತು ವಾಸು ಬರಗುಂಡಿ ಅವರು ಕೂಡ ಆ ಸಮಯದಲ್ಲಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಿದ್ದಿರಲ್ಲ. ಬಟ್ ಇರಲಿ, ಏನೋ ಒಂದು ಹುಡುಗ ಮಾಡ್ತಾ ಇದ್ದಾನೆ ಅಂತಂದು ಹೆಲ್ಪ್ ಕೂಡ ಮಾಡಿರಲ್ಲ. ಅದು.
ಖುಷಿ ವಿಷಯ. ಯಾಕಂತಂದ್ರೆ ನಮ್ಮ ಊರಿನ ಹುಡುಗ ಆ ಥರ ಈಗ ದೊಡ್ಡ ಮಟ್ಟದಲ್ಲಿ ಅವ್ರ ಹೆಸರು ಮಾಡ್ಕೊಂಡಾರ. ಅವ್ರ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ತಾನು ಎಷ್ಟೇ ಬೆಳೆದ್ರು ತನಗೆ ಬೆಳೆಸಿದವ್ರ ಹೆಸರನ್ನು ಯಾವುದೇ ಮುಜುಗರ ಇಲ್ಲದಂಗೆ ಆ ಸ್ಟೇಜ್ ಮ್ಯಾಗ ಹೇಳೋದೈತಲ್ಲ, ಅದು ಖುಷಿ ಕೊಡುವಂಥ ವಿಷಯ. ಮತ್ತು ನಮ್ಮೂರು ಗ್ರಾಮಸ್ಥರಿಗೆ ಆಗಲಿ ಅದೆಲ್ಲ ಒಂಥರ ಖುಷಿ. ಯಾಕಂದ್ರೆ ಅಂಥ ದೊಡ್ಡ ಕಲಾವಿದನ ಬಾಯಾಗ ನಮ್ಮೂರು ಹುಡುಗನ ಹೆಸರು ಬಂತಲ್ಲ ಅನ್ನೋದು ಅವ್ರಿಗೂ ಒಂದು ಖುಷಿ, ಅವ್ರಿಗಿಂತನೂ ನಮಗೂ ಒಂದು ಖುಷಿ. ನಮ್ಮದಾಗಲಿ ಈಗ ವಾಸು ಬುರ್ಗುಂಡೆ ಅವ್ರದ್ದು ಅಂಥವ್ನ ಬಾಯಾಗ ಇಂಥವ್ನ ಹೆಸರು ಬಂದೈತಿ, ಇಂಥವ್ನು ಕಲಿಸಿದ್ನಲ್ಲ ಅಂತಂದು ಇವ್ರಿಗೂ ಒಂದು ನಾನು ಏನೋ ಕಲಿಸಿದ್ದಕ್ಕೆ ಸಾಹಿತ್ಯ ಮತ್ತು ಹಾಡೋದಕ್ಕೆ ಕಲಿಸಿದ್ದಕ್ಕೂ ಸಾರ್ಥಕ ಆಯಿತು ಅನ್ನುವಂಗೆ ಬಾಳು ಬೆಳಗುಂದಿ ಅವ್ರು ಈಗ ಸದ್ಯ ಮಾಡಿ ತೋರ್ಸ್ಯಾರ ಸರಿಗಮದಾಗ. ಮೇನ್ ಮೊಟ್ಟ ಮೊದಲಿಗೆ ಬಾಳು ಅವರಿಗೆ ಜನಪದ ಹಾಡು ಮತ್ತು ಸಾಹಿತ್ಯ ಬರೆಯೋಕೆ ಕಲಿಸಿದಂಥ ವ್ಯಕ್ತಿ ಯಾರು ಇದ್ರೆ ಅದು ನಮ್ಮ ಊರಿನವರು ಮಾತ್ರ. ಅದನ್ನು ಸ್ಟೇಜ್ ಮ್ಯಾಗ ಖುದ್ದಾಗಿ ಬಾಳು ಬೆಳಗುಂದಿ ಹೇಳ್ಕೊಂಡಾರ. ಆ ವ್ಯಕ್ತಿ ನಾನು ಯಾವ ಜಾಗದಾಗ ನಿಂತು ಮಾತಾಡ್ತೀನಿ, ಒಬ್ಬೊಬ್ರಿಗೆ ಈಗ ಅಹಂಕಾರ ಬಂದ್ಬಿಡ್ತೈತ್ರಿ. ಕೆಲವು ಗಾಯಕರಿಗೆ ಅದಾರ, ನಾನು ನೋಡೀನಿ, ಅವ್ರು ಸ್ವಲ್ಪ ಹೆಸರು ಮಾಡ್ಕೊಂಡ್ರೆ ಅಂದ್ರಲ್ಲ, ಅವ್ರ ಹಿಂದೆ ಹೆಂಗೆ ಬೆಳೆದಾರ ಅನ್ನೋ ದಾರಿನ ಮರ್ತು ಬಿಡ್ತಾರೆ. ಆದ್ರೆ ಬಾಳು ಬೆಳಗುಂದಿ ಅವ್ರ ಅದೊಂದೇ ವಿಷಯದಾಗ ಎಲ್ಲರಿಗೆ ಇಷ್ಟ ಆಗೋದು. ಯಾಕಂದ್ರೆ ತಾನು ಬೆಳೆದು ಬಂದಂಥ ಹಾದಿ ಮತ್ತು ತನಗೆ ಕಲಿಸಿದಂಥ ಗುರುಗಳು ಅಂತಂದು ಹೇಳ್ಕೊಂಡಾರ ಅವ್ರು. ಅವ್ರನ್ನ ಒಂದು ಸ್ಟೇಜ್ ಮೇಲೆ ತಂದು ಇವರೇ ನನಗೆ ಕಲಿಸಿದಂಥವ್ರು ಮೇನ್ ಅಂತಂದು ಹೇಳಿ, ಇಲ್ಲಾಂದರೆ ಈ ಮಟ್ಟಕ್ಕೆ ನಾನು ಈ ಜಾಗದ ಮ್ಯಾಗ ನಿಂತು ನಿಮ್ಮೆಲ್ಲರ ಎದುರಿಗೆ ನಾನು ಮಾತಾಡ್ತಿರ್ಲಿಲ್ಲ ಅಂತಂದೇಳಿ ಹೆಮ್ಮೆಯಿಂದ ಹೇಳ್ಕೊಂಡಾರ. ಇದು ಅವರಲ್ಲಿ ಒಂದು ಮೆಚ್ಚುವಂಥ ಗುಣ ಅಂತಂದು ಹೇಳ್ಬೇಕು. ಯಾಕಂದ್ರೆ ಈಗ ಕೆಲವೊಬ್ರು ಕಲಿಸಿದವ್ರನ್ನ ಮರ್ತು ಬಿಡ್ತಾರೆ. ಈಗ ಏ ಅವನು ಅವೇನು ಕಲಿಸಿರ್ಬೋದು, ಬಟ್ ನನ್ನ ಶ್ರಮದಿಂದ ನಾ ಬೆಳೆದೇನಿ, ಬಟ್ ಇಲ್ಲಿ ಒಬ್ಬರಾಗೆ ಯಾವುದು ಬೆಳೆಯೋಕ್ಕಾಗಲ್ಲ. ಹಿಂದೆ ಕಲಿಸಿದ ಮೇಲೆ ಅವ್ರ ಹೆಸರನ್ನ ಹೇಳಬೇಕಾಗತ್ತೆ. ಆ ಹಾದಿಯಲ್ಲಿ ಬಾಳು ಬೆಳಗುಂದಿಯವರ ನಮ್ಮ ಊರಿನ ಯುವಕ ಆಗಿರ್ತಕ್ಕಂಥ ವಾಸು ಬುರುಗುಂಡೆಯವರ ಹೆಸರನ್ನು ಕೂಡ ಒಂದು ಸ್ಟೇಜ್ ಮೇಲೆ ತೊಗೊಂಡಾರ. ಅದು ನಮಗೆಲ್ಲರಿಗೂ ಖುಷಿ ವಿಷಯ ಅಂತಂದು ಹೇಳಕ್ಕೆ ಬಿಡ್ತೀನಿ. ಯಾಕಂದ್ರೆ ಆ ಟೈಮ್ದಾಗ ವಾಸು ಬುರುಗುಂಡೆ ಆಗಲಿ ಮಾರುತಿ ಬಾನಿಗೆಯವರಾಗಲಿ ಏನಾದರೂ ಕಲಿಸ್ಲಿಲ್ಲ ಅಂದ್ರೆ ನಾನು ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ ಮತ್ತು ಹಿಂಗೆ ಎಲ್ಲರಿಗೂ ರೀಚ್ ಕೂಡ ಆಗ್ತಾ ಇರಲಿಲ್ಲ. ನನಗೆ ಮೇನ್ ಗುರುಗಳು ಅವರು ಅಂತಂದು ಹೇಳ್ಯಾರ. ಅವ್ರ ಫೋಟೋ ಸಹಿತ ಇಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ರಿ. ಇವರೇ ಅವರಿಗೆ ಜನಪದ ಹಾಡು ಬರೆಯೋಕೆ ಆಮೇಲೆ ಸಾಹಿತ್ಯ ಕೂಡ ಬರೆಯೋಕೆ ಕಲಿಸಿದಂಥ.
ಸರ್, ಈ ನಾಗರಾಳ ಬಗ್ಗೆ ನಾವ್ ಒಂದ್ ಮಾತು ಹೇಳ್ಬೇಕಾದ್ರೆ ರೀ, ಇವತ್ತ ಕನ್ನಡ ರಾಜ್ಯೋತ್ಸವಕ್ಕೆ ಇಲ್ಲಿ ನಾನು ಸ್ಪೆಷಲ್ ಗೆಸ್ಟ್ ಆಗಿ ಕರೆಸಿದಾರು. ಬಟ್ ಇದು ಒಂದು ನನ್ನ ಇದೇನಿದು ನನ್ನ ಜನಪದ ಜರ್ನಿ ಸ್ಟಾರ್ಟ್ ಆಗ್ಬೇಕಂದ್ರೆ ಫಸ್ಟ್ ಈ ನಾಗರಾಳ ಊರದಿಂದ ಸ್ಟಾರ್ಟ್ ಆಗೈತ್ರಿ.
ಈ ಊರಿಂದ ಸ್ಟಾರ್ಟ್ ಆಗೈತೆ.
ಇದಕ್ಕೊಂದ ಒಬ್ಬ ಮಾತ್ರ ನಾ ಅದನ್ನ ನೆನೆಸ್ಕೊಳ್ಳಬೇಕ್ರಿ ಸರ. ವಾಸು ಬರ್ಗೊಂಡೆ ಮಾವ, ಬಾ ಹೊರ ಮ್ಯಾಗ ಬಾ. ಇದೇ ಊರದ ಕಲಾವಿದ, ನಮ್ಮ ಬಹಳ ಹಳೆ ದೋಸ್ತಿ. ನೆಕ್ಸ್ಟ್ ಜನಪದ ಲೋಕದಾಗ ಸರ್ ನನಗೊಬ್ಬ ಯಾರ ಗುರು ಅಂತಿದ್ರೆ ಅದು ಇದ ವ್ಯಕ್ತಿನ. ಇವತ್ತು ಅವ ಜನಪದ ಲೋಕ ಬಿಟ್ಟು ಸ್ವಲ್ಪ ದೂರ ಆಗಿರ್ಬೋದು, ಯಾಕಂದ್ರ ಪ್ರಾಬ್ಲಮ್ದಿಂದ. ಬಟ್ ನಮ್ಮನ್ನ ಒಂದು ಜನಪದ ಲೋಕದಾಗ ನೀವು ಮುಂದೆ ಬೆಳಿರೋ ತಮ್ಮ, ನಾವು ಹಿಂದೆ ಅಂತೇಳಿ ಒಂದು ದಾರಿ ದೀಪ ತೋರ್ಸೋರ್ ಬೇಕಾಗಾರ ಫಸ್ಟ್. ಆ ದಾರಿ ದೀಪ ತೋರಿಸಿದಂತ ವ್ಯಕ್ತಿ ಇದೇ ಊರವರು. ಫಸ್ಟ್ ನಾವು ಹಾಡ್ಬೇಕಾದ್ರ ಈ ಊರಿಗೆ ಬಂದ ಇಲ್ಲಿಂದನೇ ಇವ್ರ ಜೋಡಿ ಹೋಗಿ ಅಲ್ಲಿಂದ ಹಾಡ ನಾವು ಸ್ಟಾರ್ಟ್ ಮಾಡಿದ್ವು. ಇವ್ರಾತು, ಇನ್ನೊಬ್ರು ಇದ್ರು ಬಾಣಿಗೆ ಮಾರುತಿ ಅಂತೇಳಿ, ಅವರ ನಮ್ಮಿಬ್ಬರು ಜನಪದ ಲೋಕದ ಗುರು ಅಂತೇಳಿ. ಇವ್ರ ಇರ್ಲಿಲ್ಲಪ್ಪ ಅಂದ್ರ ಈ ನಾಗರಾಳ ಊರಿಗೆ ಕರ್ಕೊಂಬಂದು ನಮ್ಮನ್ನ ಸ್ಟುಡಿಯೋಕ್ಕೆ ಹೋಗಿ ಮುಟ್ಟಿಸಿ ಕರೆಕ್ಟ್ ಆಗಿ ನಮಗೆ ತಿದ್ದಿ ಬುದ್ಧಿ ಹೇಳಿ ಹಾಡಿಸ್ಲಿಲ್ಲ ಅಂದಿದ್ರ ಈ ಜನಪದ ಲೋಕದಾಗ ಬಾಳು ಬೆಳಗುಂದಿ ಇರ್ಲಕ್ಕಿದ್ದ. ಬಾಳು ಬೆಳಗುಂದಿ ಅಂತೇಳಿ ಒಂದು ಹೆಸರು ಕೊಟ್ಟವ್ರ ಅಂದ್ರೆ ಇವ್ರ ಅಂತೇಳಿ ನಾ ಹೇಳಬಲ್ಲೆ ಸರ್. ಅದು ನನಗೆ ನಾಗರಾಳ ಊರಿನ ಹೆಮ್ಮೆ ಐತಿ.
ಬರೋಬರಿ ಬರೋಬರಿ. ನಮ್ಮ ಇವ್ರ.